ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠ ರಾಜನಹಳ್ಳಿಯ ಉಪಮಠ ಹಾಗೂ ಶಿಕ್ಷಣ ಕೇಂದ್ರ ಮಾಡಲು ಇಂದು ಭೂಮಿ ಪೂಜೆಯ ಪೂರ್ವಭಾವಿಯಾಗಿ ಸ್ವಚ್ಛತೆ ಕಾರ್ಯ ರವಿ ಪಾಟೀಲ್ ರಾಯಚೂರು ಹಾಗೂ ಸುರಪುರ ಮತ್ತು ದೇವದುರ್ಗ ತಾಲೂಕಿನ ಸಮಾಜದ ಮುಖಂಡರು ನೆರವೇರಿಸಿದರು. ಮಠದ ಬಂಡೋಳಿ ಸೀಮಾಂತರದಲ್ಲಿ ಬರುವ ಭೂಮಿ ಪೂಜೆಯ ಅಂಗವಾಗಿ ಪೂರ್ವಭಾವಿಯಾಗಿ ಸ್ವಚ್ಛತಾ ಕಾರ್ಯವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ರವಿ ಪಾಟೀಲ್ ರಾಯಚೂರು ಹಾಗೂ ಗುಂಡಪ್ಪ ಸೊಲ್ಲಾಪುರ್ ಕಕ್ಕೇರ ಪೂರ್ವಭಾವಿಯಾಗಿ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಿದರು ಮತ್ತು ಸುರಪುರ ತಾಲೂಕು ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರಾದ ಗಂಗಾಧರ ನಾಯಕ್ ತಿಂತಣಿ ಹಾಗೂ ದೇವದುರ್ಗ ಮತ್ತು ಸುರಪುರ ತಾಲೂಕಿನ ಸಮಾಜದ ಬಂಧುಗಳು ಹಾಗೂ ಮುಖಂಡರು ಹಾಗೂ ಯುವಕರು ಭಾಗವಹಿಸಿದ್ದರು. ಶ್ರೀಮಠದ ಜಾಗ 17 ಎಕರೆ 18 ಗುಂಟೆ ಜಾಗವನ್ನು ಮುಳ್ಳುಗಂಟೆಗಳನ್ನು ತೆಗೆದು ಸ್ವಚ್ಛತೆ ಮಾಡಲು ಎರಡು ಜೆಸಿಬಿಗಳು ಇಂದು ಕಾರ್ಯನಿರ್ವಹಿಸಿದವು. ಈ ಸಂದರ್ಭದಲ್ಲಿ ತಿಂತಣಿ ಗ್ರಾಮದ ಆಚಾರ್ಯರಾದ ಶ್ರೀ ನಿಂಗಣ್ಣ ಆಚಾರ್ಯ ಅವರು ಪೂಜಾ ಕಾರ್ಯ ನೆರವೇರಿಸಿದರು ಮತ್ತು ಈ ಜಾಗದಲ್ಲಿ ಇರುವ ಆಧ್ಯಾತ್ಮ ಗುರುವಾಗಿರುವ ಶ್ರೀ ಕೊಂಡಪ್ಪಯ್ಯ ಸ್ವಾಮಿಗಳ ಪೂಜೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುರಪುರ ಮತ್ತು ದೇವದುರ್ಗ ತಾಲೂಕಿನ ಅನೇಕ ಮುಖಂಡರಾದ ರವಿ ಪಾಟೀಲ್ ರಾಯಚೂರು ಹಾಗೂ ತಿಮ್ಮಣ್ಣ ದೊರೆ ಜಾಲಹಳ್ಳಿ, ಅಧ್ಯಕ್ಷರು ವಾಲ್ಮೀಕಿ ನಾಯಕ ಸಂಘ ಜಾಲಹಳ್ಳಿ, ರಾಮಣ್ಣ ನಾಯಕ ಡಿ ಕರಡಿಗುಡ್ಡ ಹಾಗೂ ಮೋನಪ್ಪ ನಾಯಕ್ ಕ್ಯಾದಿಗೇರಿ ಹಾಗೂ ಪಿಡ್ಡಪ್ಪ ನಾಯಕ ಮತ್ತು ಸುರಪುರ ತಾಲೂಕಿನ ಗುಂಡಪ್ಪ ನಾಯಕ್ ಸೊಲ್ಲಾಪುರ್, ಗಂಗಾಧರ ನಾಯಕ ತಿಂತಣಿ, ರಮೇಶ್ ದೊರೆ ಆಳ್ದಾಳ್, ವೆಂಕಟೇಶ್ ಬೇಟಿಗಾರ್, ಇನ್ನು ಹಲವಾರು ಮುಖಂಡರು ಭಾಗವಹಿಸಿದ್ದರು. ವಿಶ್ವನಾಥ್ ಡಾವಳಗಿ, JK News Kannada, Yadgir.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಗಂಡು ಮೆಟ್ಟಿನ ನಾಡದ ಸುರಪುರದ ಈ ಒಂದು ಪುಣ್ಯ ನೆಲದಲ್ಲಿ, ಕೃಷ್ಣಾ ನದಿ ಈ ಒಂದು ತಟದಲ್ಲಿ, ಈ ಒಂದು ನಿನ್ನೆ ಏಕಾಏಕಿ ನಿನ್ನೆ 1 ಗಂಟೆಗೆ ನಮ್ಗೆ ಕೆಲವು ಫೋನ್ ಬಂದು ರವಿ ಪಾಟೀಲ್ ಅಣ್ಣರಿಂದ. ತಕ್ಷಣ "ನೀವು ಎಲ್ಲಿದ್ರಪ್ಪ ನೀವೆಲ್ಲ ಟೀಮ್ ಕೆಲಸ ಇದೆ" ಅಂತ ಹೇಳಿದ್ರು. ಬಂದ ತಕ್ಷಣ ಮತ್ತೆ ನಿನ್ನೆ ಗುರುಗಳು ಮಾತಾಡಿದ್ರು, ಸಾವ್ಕಾರ ಮಾತಾಡಿದ್ರು. ಈ ಕೆಲಸ ಯಾವತ್ತೂ ಆಗ್ಬೇಕಾಗಿತ್ತು. ನಮ್ಮ ಜನಾಂಗ ಶಿಕ್ಷಣದಲ್ಲಿ ಅತಿ ಹಿಂದುಳಿದಂಥ ಜನಾಂಗ. ಈ ಜನಾಂಗಕ್ಕೆ ದೇವರ ರೂಪವಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅಣ್ಣರಿಗೆ ನಾವು ನೂರಾರು ವರ್ಷ ಆರೋಗ್ಯ ಭಾಗ್ಯ ಕೊಡಲಿ ಅಂತ ಅವರಲ್ಲಿ ಈ ಸಂದರ್ಭದಲ್ಲಿ ಬೇಡಿಕೊಳ್ಳುತ್ತೇನೆ. ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಇಲ್ಲಿ ಯಾವುದೇ ಪಕ್ಷಾತೀತವಿಲ್ಲ, ಯಾವುದೇ ರಾಜಕೀಯವಿಲ್ಲ. ಯಾರು ಮುಂದೆ ಬಂದು ಕೆಲಸ ಮಾಡ್ತಾರ ಅವ್ರಿಗೂ ಶುಭ ಹಾರೈಸೋಣ. ಯಾವ ಕೆಟ್ಟ ವ್ಯಕ್ತಿಗಳು ದುಷ್ಟ ಬುದ್ಧಿ ಇಟ್ಕೊಂಡು ಬರ್ತಾರ ಅವ್ರನ್ನ ಮಟ್ಟ ಹಾಕಲು ನಾವೆಲ್ಲರೂ ನಿಂತು ಈ ಒಂದು ಕಾರ್ಯ ನಮ್ಮ ಕೆಲಸ, ನಮ್ಮ ಮನೆ ಕೆಲಸ ಎಂದು ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಈಗಾಗಲೇ ನಮ್ಗೆ ಬಹಳಷ್ಟು ನೋವಿದೆ. ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನ್ನ ಮಗ ಇವತ್ತು MBBS ಓದ್ತಾ ಇದ್ದಾನೆ.
ಅವನು ಮೀಸಲಾತಿಯಲ್ಲಿ ಆಯ್ಕೆಯಾಗಿ 1 ಕೋಟಿ 20 ಲಕ್ಷ ಕೊಟ್ಟು ಸ್ವಂತ ಓದಿಸ್ಬೇಕಾಗತ್ತ. ಅದು ಇವತ್ತು ಈ ಪುಣ್ಯ ನೆಲ, ಈ ಒಂದು ವಾಲ್ಮೀಕಿ ಏನು ಜನಾಂಗದಲ್ಲಿ ಹುಟ್ಟಿದ್ವಿ, ಮೀಸಲಾತಿಯಲ್ಲಿ ಬಂದಿದ್ವಿ. ಆ ಮೀಸಲಾತಿಯಲ್ಲಿ 1 ರೂಪಾಯಿ ಖರ್ಚಿಲ್ಲಾರ್ದೆ ಇವತ್ತು ಒಬ್ಬ MBBS ಮುಗಿಸ್ತಾ ಇದ್ದಾನೆ. ಅದೇ ನಾವು ಮೀಸಲಾತಿಯಲ್ಲಿ ದುನಿಯಾ ಸಾಕಷ್ಟು ಜನಗಳು ಬಂದು ಇವತ್ತು ನಮ್ಮನ್ನು ಕಬಳಿಕೆ ಮಾಡಿ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ನಮಗೆ ಬಹಳಷ್ಟು ಸಂಕಷ್ಟ. ಇಲ್ಲಿ ಇರ್ತಕ್ಕಂಥ ವಿದ್ಯಾವಂತರಿಗೆ ಗೊತ್ತು ನಮ್ಮ ನೋವು, ನಮ್ಮ ಕಷ್ಟ ಏನಂತ. ಹಾಗಾಗಿ ಆ ನೋವು.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.